ಯೂಟ್ಯೂಬ್ನಲ್ಲಿ 10 ಮಿಲಿಯನ್ಗೂ ಹೆಚ್ಚು ವೀಕ್ಷಣೆಗೊಂಡ ಡಿಡಿ ಆಡ್ಯಾನೆ ರಂಗ ಎಂಬ ದಾಸರ ಪದದ ಮೂಲಕ ಪ್ರಧಾನಿ ನರೇಂದ್ರ ಮೋದಿ ಅವರಿಂದಲೂ ಕೂಡ ಪ್ರಶಂಸೆಗೊಂಡ ಪುಟ್ಟ ಕಲಾವಿದೆ ಕುಮಾರಿ ಶಾಲ್ಮಲಿ ಶ್ರೀನಿವಾಸ್ ಅವರು ಇಂದು ಕೃಷ್ಣ ಮಠದ ಚಂದ್ರಶಾಲೆಯಲ್ಲಿ ಪರ್ಯಾಯ ಶ್ರೀಪಾದರ ಉಪಸ್ಥಿತಿಯಲ್ಲಿ ರಾತ್ರಿಯ ಅಷ್ಟಾವಧಾನ ಸೇವೆಯಲ್ಲಿ ಸಂಗೀತ ಸೇವೆ ನಡೆಸಿ ನೆರೆದ ಭಕ್ತಾದಿಗಳ ಮನಸೂರೆಗೊಂಡು ಕೃಷ್ಣನಿಗೆ ಸಮರ್ಪಿಸಿ ನಂತರ ಶ್ರೀಪಾದರಿಂದ ಅನುಗ್ರಹ ಮಂತ್ರಾಕ್ಷತೆ ಪಡೆದುಕೊಂಡು ಕೃತಾರ್ಥರಾದರು.
ತೀರ್ಥರೇ ಶ್ರೀಗಂಗೆ ಬಂದಂತೆ ವಿಭೀಷಣನ ಮನೆಗೆ ಶ್ರೀರಾಮ ಬಂದಂತೆ ವಿಭೂಷಣನ ಮನೆಗೆ ಶ್ರೀ ಕೃಷ್ಣ ಬಂದಂತೆ. ನಿನ್ನ ನಾಮವು ಎನ್ನ ನಾಲಿಗೆಯಲ್ಲಿ ನಿಂದು ಸಲಹಲಿ. ಶ್ರೀ ಪುರಂದರ ವಿಠಲ, ಶ್ರೀ ಪುರಂದರ ವಿಠಲ, ಶ್ರೀ ಪುರಂದರ ವಿಠಲ. ಓಡಿ ಬಾರಯ್ಯ ವೈಕುಂಠಪತಿ ನಿನ್ನ ಓಡುವೆ ಮನದಣಿಯ. ಓಡಿ ಬಾರಯ್ಯ ವೈಕುಂಠಪತಿ ನಿನ್ನ ಓಡುವೆ ಮನದಣಿಯ. ನೋಡಿ ಮುದ್ದಾಡಿ ಮಾತಾಡಿ ಸಂತೋಷದಿ, ನೋಡಿ ಮುದ್ದಾಡಿ ಮಾತಾಡಿ ಸಂತೋಷದಿ ಪಾಡಿ ಪೊಗಳುವೆನು ಪರಮ ಪುರುಷ ಹರಿ, ಪಾಡಿ ಪೊಗಳುವೆನು ಪರಮ ಪುರುಷ ಹರಿ. ಓಡಿ ಬಾರಯ್ಯ ವೈಕುಂಠಪತಿ ನಿನ್ನ ಓಡುವೆ ಮನದಣಿಯ, ನಿನ್ನ ಓಡುವೆ ಮನದಣಿಯ.
ಕೆಂದಾವರೆ ಕೊಡುವ ಪಾದಗಳಿಂದ ರಂಗ ಜಿಮಿ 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 ಕೆಂದು ಕುಣಿಯುತ್ತಲೇ. ಕೆಂದಾವರೆ ಕೊಡುವ ಪಾದಗಳಿಂದ ರಂಗ ಜಿಮಿ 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 ಕೆಂದು ಕುಣಿಯುತ್ತಲೇ. ಅಂದುಗೆ ಕಿರುಗೆಜ್ಜೆ ಗಲು ಗಲು ಎನ್ನಲು, ಅಂದುಗೆ ಕಿರುಗೆಜ್ಜೆ ಗಲು ಗಲು ಎನ್ನಲು, ಕುಂದಣದೊಳುದರ ಝಣ ಝಣರೆಣಲು, ಕುಂದಣದೊಳುದರ ಝಣ ಝಣರೆಣಲು, ಓಡಿ ಬಾರಯ್ಯ ವೈಕುಂಠಪತಿ ನಿನ್ನ ನೋಡುವೆ ಮನದಣಿಯ, ನಿನ್ನ ನೋಡುವೆ ಮನದಣಿಯ. ಮಂಗಳಾತ್ಮಕ ಮೋಹನಕಾಯ ರಂಗ ಸಂಗೀತಲೋಲ ಸದ್ಗುಣಶೀಲ. ಮಂಗಳಾತ್ಮಕ ಮೋಹನಕಾಯ ರಂಗ ಸಂಗೀತಲೋಲ ಸದ್ಗುಣಶೀಲ. ಅಂಗನೆಯರಿಗೆಲ್ಲ ಅತಿ ಪ್ರಿಯನಾದ, ಅಂಗನೆಯರಿಗೆಲ್ಲ ಅತಿ ಪ್ರಿಯನಾದ ಶುಭಾಂಗ ಮೂರ್ತಿ ಪುರಂದರ ವಿಠಲ. ಅಂಗನೆಯರಿಗೆಲ್ಲ ಅತಿ ಪ್ರಿಯನಾದ ಶುಭಾಂಗ ಮೂರ್ತಿ ಪುರಂದರ ವಿಠಲ. ಓಡಿ ಬಾರಯ್ಯ ವೈಕುಂಠಪತಿ ನಿನ್ನ ನೋಡುವೆ ಮನದಣಿಯ. ನೋಡಿ ಮುದ್ದಾಡಿ ಮಾತಾಡಿ ಸಂತೋಷದಿ ಪಾಡಿ ಪೊಗಳುವೆನು ಪರಮ ಪುರುಷ ಹರಿ. ಓಡಿ ಬಾರಯ್ಯ ವೈಕುಂಠಪತಿ ನಿನ್ನ ನೋಡುವೆ ಮನದಣಿಯ.
ಮಾಡುವೆ ಮನದಣಿಯ, ಮಾಡುವೆ ಮನದಣಿಯ. ಧನ್ಯವಾದಗಳು.